ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಭಗವದ್ಗೀತೆ ಅಧ್ಯಾಯ ಹನ್ನೊಂದು ವಿಶ್ವರೂಪ ದರ್ಶನ ಯೋಗದಲ್ಲಿ ಶ್ಲೋಕ ಐವತ್ತೊಂದು ಮತ್ತು ಐವತ್ತೆರಡರ ಅನುವಾದ ಮತ್ತು ಭಾವಾರ್ಥದ ಬಗ್ಗೆ ತಿಳಿದುಕೊಳ್ಳೋಣ. ಶ್ಲೋಕ ಐವತ್ತೊಂದು. ಅರ್ಜುನ ಉವಾಚ ದೃಷ್ಟ್ವೇದಂ ಮಾನುಷಂ ರೂಪಂ ತವ ಸೌಮ್ಯಂ ಜನಾರ್ದನ ಇದಾನೀಮಸ್ಮಿ ಸಂವೃತ್ತಃ ಸಚೇತಾಃ ಪ್ರಕೃತಿಂ ಗತಃ. ಅನುವಾದ: ಕೃಷ್ಣನ ಮೂಲ ರೂಪವನ್ನು ಕಂಡಾಗ ಅರ್ಜುನನು ಈ ರೀತಿ ಹೇಳಿದನು: ಓ ಜನಾರ್ದನ, ನಿನ್ನ ಸುಂದರವಾದ ಮಾನವ ಸದೃಶ ರೂಪವನ್ನು ಕಂಡು ನನ್ನ ಮನಸ್ಸು ಸಮಾಧಾನವಾಗಿದೆ. ಈಗ ನನ್ನ ಸ್ವಭಾವವು ಸಹಜ ಸ್ಥಿತಿಗೆ ಹಿಂದಿರುಗಿದೆ. ಈ ಶ್ಲೋಕದ ಭಾವಾರ್ಥ: ಇಲ್ಲಿ ಮಾನುಷಃ ರೂಪಂ ಎನ್ನುವ ಮಾತುಗಳು ದೇವೋತ್ತಮ ಪರಮಪುರುಷನಿಗೆ ಮೂಲ ರೂಪದಲ್ಲಿ ಎರಡು ಕೈಗಳಿವೆ ಎನ್ನುವುದನ್ನು ಸ್ಪಷ್ಟವಾಗಿ ಸೂಚಿಸುತ್ತದೆ. ಕೃಷ್ಣನನ್ನು ಸಾಮಾನ್ಯ ಮನುಷ್ಯ ಎನ್ನುವಂತೆ ತೆಗಳುವಂತಹ ವ್ಯಕ್ತಿಗಳಿಗೆ ಕೃಷ್ಣನ ದೈವಿ ಸ್ವಭಾವವು ಅರ್ಥವಾಗುವುದಿಲ್ಲ ಎಂದು ಇಲ್ಲಿ ಸ್ಪಷ್ಟವಾಗಿ ತೋರಿಸಲಾಗಿದೆ. ಕೃಷ್ಣನು ಎಲ್ಲರಂತೆ ಸಾಮಾನ್ಯ ಮನುಷ್ಯನಾಗಿದ್ದರೆ ಅಂತಹ ಒಂದು ಅದ್ಭುತವಾದ ಅನಂತ ವಿಶ್ವರೂಪವನ್ನಾಗಲಿ ಚತುರ್ಭುಜನಾದಂತಹ ನಾರಾಯಣ ರೂಪವನ್ನಾಗಲಿ ತೋರಿಸಲು ಹೇಗೆ ಸಾಧ್ಯವಾಗುತ್ತೆ? ಒಂದು ಸಲ ಯೋಚನೆ ಮಾಡಿದರೆ ಗೊತ್ತಾಗುತ್ತೆ. ಕೃಷ್ಣನ ಒಳಗಿರುವಂತಹ ನಿರಾಕಾರ ಬ್ರಹ್ಮನು ಮಾತನಾಡುತ್ತಿದ್ದಾನೆ ಎಂದು ಹೇಳಿ ಓದುಗರ ಗಮನವನ್ನು ತಪ್ಪುದಾರಿಗೆ ಎಳೆಯುವಂಥವನು ದೊಡ್ಡ ಅಪರಾಧವನ್ನು, ಪಾಪವನ್ನು ಮಾಡುತ್ತಿದ್ದಾನೆ ಎಂದು ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಕೃಷ್ಣನು ತನ್ನ ಅನಂತ ವಿಶ್ವರೂಪವನ್ನು ಮತ್ತು ಚತುರ್ಭುಜನಾದಂತಹ ನಾರಾಯಣ ರೂಪವನ್ನು ಸಹಜವಾಗಿ ವಾಸ್ತವವಾಗಿ ತೋರಿಸಿದ್ದಾನೆ. ಅಂತಹ ಪರಮಾತ್ಮನು ಸಾಮಾನ್ಯ ಮನುಷ್ಯನಾಗಲು ಹೇಗೆ ಸಾಧ್ಯವಾಗುತ್ತೆ? ಕೃಷ್ಣನ ಪರಿಶುದ್ಧವಾದಂಥ ಭಕ್ತರು ಯಾರೇ ಆಗಲಿ ಭಗವದ್ಗೀತೆಯ ಬಗ್ಗೆ ತಪ್ಪು ದಾರಿಯನ್ನು ತೋರಿಸುವ ಅಥವಾ ತಪ್ಪು ವ್ಯಾಖ್ಯಾನಗಳಿಂದ ಗೊಂದಲಕ್ಕೆ ಒಳಗಾಗುವುದಿಲ್ಲ. ಏಕೆಂದರೆ ಅಂತಹ ಪರಿಶುದ್ಧವಾದ ಭಕ್ತರಿಗೆ ಪ್ರತಿಯೊಂದರ ಬಗ್ಗೆ ತಿಳಿದಿರುತ್ತದೆ, ಯಾವುದು ಸತ್ಯ ಯಾವುದು ಸುಳ್ಳು ಎನ್ನುವ ಅರಿವಿರುತ್ತದೆ. ಆದ್ದರಿಂದ ಭಗವದ್ಗೀತೆಯಲ್ಲಿರುವ ಎಲ್ಲ ಶ್ಲೋಕಗಳು ಸೂರ್ಯನಷ್ಟೇ ಸ್ಪಷ್ಟವಾಗಿರುತ್ತವೆ.
ಶ್ಲೋಕ ಐವತ್ತೆರಡು. ಶ್ರೀ ಭಗವಾನ್ ಉವಾಚ ಸುದುರ್ದರ್ಶಮಿದಂ ರೂಪಂ ದೃಷ್ಟವಾನಸಿ ಯನ್ಮಮ ದೇವಾ ಅಪ್ಯಸ್ಯ ರೂಪಸ್ಯ ನಿತ್ಯಂ ದರ್ಶನಕಾಂಕ್ಷಣಃ.
ಈ ಶ್ಲೋಕದ ಅನುವಾದ: ದೇವೋತ್ತಮ ಪರಮಪುರುಷನು ಅರ್ಜುನನಿಗೆ ಈ ರೀತಿ ಹೇಳಿದನು: ಓ ನನ್ನ ಪ್ರಿಯ ಅರ್ಜುನನೇ, ನೀನು ಕಾಣುತ್ತಿರುವಂಥ ಈ ನನ್ನ ರೂಪವನ್ನು ಕಾಣುವುದು ಬಹು ಕಷ್ಟ.
ದೇವತೆಗಳು ಸಹ ಪ್ರಿಯವಾದ ಈ ರೂಪವನ್ನು ನೋಡುವ ಅವಕಾಶಕ್ಕಾಗಿ ಹಂಬಲಿಸುತ್ತಾರೆ. ಈ ಶ್ಲೋಕದ ಭಾವಾರ್ಥ: ಈ ಅಧ್ಯಾಯದ ನಲವತ್ತೆಂಟನೆಯ ಶ್ಲೋಕದಲ್ಲಿ ಶ್ರೀಕೃಷ್ಣನು ತನ್ನ ಅನಂತ ವಿಶ್ವರೂಪವನ್ನು ಮುಕ್ತಾಯಗೊಳಿಸಿದನು. ದಾನ ಧರ್ಮಗಳಿಂದಾಗಲಿ, ಯಜ್ಞ ಯಾಗಾದಿಗಳಿಂದಾಗಲಿ, ಪುಣ್ಯ ಕಾರ್ಯಗಳಿಂದಾಗಲಿ ಇಂತಹ ಒಂದು ವಿಶ್ವರೂಪವನ್ನು ಕಾಣುವುದು ಸಾಧ್ಯವಿಲ್ಲ ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದನು. ಇಲ್ಲಿ ಸುದುರ್ದರ್ಶಂ ಎನ್ನುವ ಪದವನ್ನು ಬಳಸಲಾಗಿದೆ, ಏಕೆಂದರೆ ಎರಡು ಕೈಗಳಿರುವಂತಹ ಕೃಷ್ಣನ ಸ್ವರೂಪವು ಇನ್ನೂ ಗುಹ್ಯವಾದದ್ದು ಎನ್ನುವುದನ್ನು ಇದರಲ್ಲಿ ಸೂಚಿಸುತ್ತದೆ. ತಪಸ್ಸುಗಳು, ವೇದಗಳ ಅಧ್ಯಯನ ಇವುಗಳ ಜೊತೆಗೆ ಒಂದಿಷ್ಟು ಭಕ್ತಿ ಸೇವೆಯನ್ನು ಸೇರಿಸಿದರೆ ಅಂತ ಕೃಷ್ಣನ ವಿಶ್ವರೂಪವನ್ನು ಕಾಣಲು ಸಾಧ್ಯವಾಗುತ್ತೆ. ಈ ರೀತಿ ಮಾಡಿದರೆ ಮಾತ್ರ ಅಂತಹ ಒಂದು ವಿಶ್ವರೂಪವನ್ನು ಕಾಣಲು ಸಾಧ್ಯವಾಗುತ್ತೆ. ಆದರೆ ಅದನ್ನು ಬಿಟ್ಟು ಸ್ವಲ್ಪವೂ ಕೂಡ ಭಕ್ತಿ ಭಾವನೆ ಇಲ್ಲದೆ, ಭಕ್ತಿ ಸೇವೆ ಮಾಡದೆ ಇಂತಹ ಒಂದು ವಿಶ್ವರೂಪವನ್ನು ಕಾಣಲು ಯಾವುದೇ ಕಾರಣಕ್ಕೂ ಸಾಧ್ಯವಾಗುವುದಿಲ್ಲ. ಆದರೂ ಬ್ರಹ್ಮ ಮತ್ತು ಶಿವನಂತಹ ದೇವತೆಗಳಿಗೆ ಸಹ ವಿಶ್ವರೂಪದ ಆಚೆ ಇರುವಂತಹ ಎರಡು ಕೈಗಳಿರುವ ಕೃಷ್ಣನ ರೂಪವನ್ನು ನೋಡುವುದು ಇನ್ನೂ ಕಷ್ಟ. ಅವರಿಗೆ ಕೃಷ್ಣನನ್ನು ನೋಡುವ ಹಂಬಲ. ಕೃಷ್ಣನು ತನ್ನ ತಾಯಿಯಾದಂತಹ ದೇವಕಿಯ ಗರ್ಭದಲ್ಲಿ ಇದ್ದಾಗ ಸ್ವರ್ಗದಿಂದ ದೇವಾನು ದೇವತೆಗಳೆಲ್ಲ ಕೃಷ್ಣನ ಅದ್ಭುತ ಮಹಿಮೆಯನ್ನು ಕಾಣಲು ಬಂದರು. ಆಗ ಅವರಿಗೆ ಕೃಷ್ಣನು ಕಾಣದೇ ಇದ್ದರೂ ಕೂಡ ಭಕ್ತಿಯಿಂದ ಸೊಗಸಾಗಿ ಸ್ತುತಿಸಿದರು. ಇದಕ್ಕೆ ಶ್ರೀಮದ್ ಭಾಗವತದಲ್ಲಿ ಸಾಕ್ಷಿ ಇದೆ. ದೇವಾನು ದೇವತೆಗಳೆಲ್ಲರೂ ಅವನನ್ನು ನೋಡಲು ಕಾದಿದ್ದರು. ಕೃಷ್ಣನನ್ನು ಸಾಮಾನ್ಯ ಮನುಷ್ಯನೆಂದು ತಿಳಿದಂತಹ ಮೂರ್ಖರಾದವರು ಅವನ ಬಗ್ಗೆ ತೆಗಳಬಹುದು. ಆತನಿಗೆ ಗೌರವವನ್ನು ಸಲ್ಲಿಸದೆ ಅವನೊಳಗಿರುವ ನಿರಾಕಾರವಾದ ಯಾವುದೋ ಒಂದಕ್ಕೆ ಗೌರವವನ್ನು ಸಲ್ಲಿಸಬಹುದು. ಆದರೆ ಇವೆಲ್ಲವೂ ಅಸಂಬದ್ಧ ನಿಲುವುಗಳು. ಏಕೆಂದರೆ ಎರಡು ಕೈಗಳಿರುವಂತಹ ಕೃಷ್ಣನ ಸಾಮಾನ್ಯ ರೂಪವನ್ನು ನೋಡಲು ಬ್ರಹ್ಮ ಮತ್ತು ಶಿವನಂತಹ ದೇವತೆಗಳೇ ಬಯಸುತ್ತಾರೆ. ಭಗವದ್ಗೀತೆಯಲ್ಲೂ ಸಹ ಇದನ್ನು ದೃಢಪಡಿಸಲಾಗಿದೆ. ಅವಜಾನಂತಿ ಮಾಂ ಮೂಢಾಂ ಮಾನುಷಿಂ ತನುಂ ಆಶ್ರಿತಂ. ಕೃಷ್ಣನನ್ನು ತೆಗಳುವವರಿಗೆ ಆತನು ಕಾಣುವುದಿಲ್ಲ. ಬ್ರಹ್ಮ ಸಂಹಿತೆಯಲ್ಲಿ ದೃಢಪಡಿಸಿರುವಂತೆ ಮತ್ತು ಭಗವದ್ಗೀತೆಯಲ್ಲಿ ಸ್ವಯಂ ಶ್ರೀಕೃಷ್ಣನೇ ದೃಢಪಡಿಸಿರುವಂತೆ ಆತನ ದೇಹವು ದಿವ್ಯವಾದದ್ದು ಮತ್ತು ನಿತ್ಯಾನಂದ ಪೂರ್ಣವಾದದ್ದು. ಕೃಷ್ಣನ ದೇಹವು ಐಹಿಕ ದೇಹಗಳಂತೆ ಸಾಮಾನ್ಯವಾದ ದೇಹವಲ್ಲ. ಭಗವದ್ಗೀತೆಯನ್ನು ಮತ್ತು ಅಂತಹ ವೇದಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳುವವರಿಗೆ ಕೃಷ್ಣನು ಒಂದು ಸಮಸ್ಯೆಯಾಗಿ, ಒಂದು ಪ್ರಶ್ನೆಯಾಗಿ ಉಳಿಯುತ್ತಾನೆ. ಐಹಿಕ ಪ್ರಕ್ರಿಯೆಯನ್ನು ಬಳಸುವಂತಹ ವ್ಯಕ್ತಿಗೆ ಕೃಷ್ಣನು ಒಬ್ಬ ಮಹಾನ್ ಐತಿಹಾಸಿಕ ವ್ಯಕ್ತಿ, ಬಹುದೊಡ್ಡ ವಿದ್ವಾಂಸ, ಆದರೂ ಸಾಮಾನ್ಯ ಮನುಷ್ಯನೇ. ಕೃಷ್ಣನಿಗೆ ಅಷ್ಟೊಂದು ಶಕ್ತಿ ಇದ್ದರೂ ಕೂಡ ಯಾವುದೋ ಒಂದು ಭೌತಿಕ ಶರೀರವನ್ನು ಸ್ವೀಕರಿಸಬೇಕಾಯಿತು. ಕಟ್ಟ ಕಡೆಗೆ ಪರಮ ಸತ್ಯವನ್ನು ಕೂಡ ನಿರಾಕಾರ ಎಂದು ಅಂತವರು ಯೋಚಿಸುತ್ತಾರೆ. ಆದ್ದರಿಂದ ತನ್ನ ನಿರಾಕಾರವಾದಂಥ ಒಂದು ಸ್ವರೂಪದಿಂದ ಭೌತಿಕ ಪ್ರಕೃತಿಗೆ ಸೇರಿದಂಥ ಯಾವುದೋ ಒಂದು ಸಾಕಾರ ರೂಪವನ್ನು ಧರಿಸಿದ ಎಂದು ಯೋಚಿಸುತ್ತಾರೆ. ಇದು ಪರಮಪ್ರಭುವನ್ನು ಕುರಿತಂತಹ ಒಂದು ರೀತಿಯ ಭೌತಿಕ ಲೆಕ್ಕಾಚಾರ. ಇನ್ನೊಂದು ಲೆಕ್ಕಾಚಾರವು ಊಹಾತ್ಮಕವಾದದ್ದು. ಜ್ಞಾನವನ್ನು ಬಯಸುವವರು ಸಹ ಕೃಷ್ಣನ ವಿಷಯದಲ್ಲಿ ಊಹಾತ್ಮಕ ಚಿಂತನೆಯನ್ನು ಮಾಡುತ್ತಾರೆ ಮತ್ತು ಪರಮಪ್ರಭುವಿನ ವಿಶ್ವರೂಪದಷ್ಟು ಆತನು ಮುಖ್ಯವಲ್ಲ ಎಂದು ಯೋಚಿಸುತ್ತಾರೆ. ಈ ರೀತಿಯಲ್ಲಿ ಕೃಷ್ಣನು ಅರ್ಜುನನಿಗೆ ತೋರಿಸಿದಂಥ ವಿಶ್ವರೂಪಕ್ಕಿಂತ ಆತನ ವೈಯಕ್ತಿಕ ಮೂಲ ರೂಪವು ಮುಖ್ಯ ಅಥವಾ ವಿಶೇಷ ಎಂದು ಕೆಲವರು ಭಾವಿಸುತ್ತಾರೆ. ಅವರ ಅಭಿಪ್ರಾಯದಲ್ಲಿ ಪರಮಪ್ರಭುವಿನ ವೈಯಕ್ತಿಕ ರೂಪವು ಕಾಲ್ಪನಿಕವಾದದ್ದು. ಕಟ್ಟಕಡೆಯದಾಗಿ ಹೇಳುವುದಾದರೆ ಪರಮ ಸತ್ಯವು ಅನ್ನೋದು ವ್ಯಕ್ತಿಯಲ್ಲ ಅಂತ ನಂಬುತ್ತಾರೆ. ಆದರೆ ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯದಲ್ಲಿ ಆಧ್ಯಾತ್ಮಿಕ ಪ್ರಕ್ರಿಯೆ ಬಗ್ಗೆ ವರ್ಣಿಸಲಾಗಿದೆ. ಪ್ರಾಮಾಣಿಕರಿಂದ ಕೃಷ್ಣನ ಬಗ್ಗೆ ಕೇಳುವುದೇ ಆ ಪ್ರಕ್ರಿಯೆ. ಅದು ವಾಸ್ತವಿಕ ವೈದಿಕ ಪ್ರಕ್ರಿಯೆಯಾಗಿದೆ. ವಾಸ್ತವಿಕವಾಗಿ ವೈದಿಕ ಪರಂಪರೆಯಲ್ಲಿ ಇರುವಂತಹವರು ಅಧಿಕಾರಯುತವಾಗಿ ಹೇಳಬಲ್ಲವರಿಂದ ಮಾತ್ರ ಕೃಷ್ಣನ ವಿಷಯಗಳನ್ನು ಕೇಳುತ್ತಾರೆ. ಕೃಷ್ಣನಿಗೆ ಸಂಬಂಧಿಸಿದ ಯಾವುದೇ ವಿಷಯಗಳನ್ನು ಮತ್ತೆ ಮತ್ತೆ ಕೇಳಿದಷ್ಟು ಅಂಥವರಿಗೆ ಕೃಷ್ಣನು ತುಂಬಾ ಪ್ರಿಯನಾಗುತ್ತಾನೆ. ಅದೇ ನಿಜವಾದ ವೈದಿಕ ಪ್ರಕ್ರಿಯೆ. ನಾವು ಅನೇಕ ಬಾರಿ ಚರ್ಚಿಸಿರುವಂತೆ ಕೃಷ್ಣನ ಯೋಗ ಮಾಯೆಯ ಶಕ್ತಿಯು ಅವನನ್ನು ಆವರಿಸಿರುತ್ತದೆ. ಆತನು ಯಾರ್ಯಾರಿಗೋ ಕಾಣಿಸುವವನಲ್ಲ ಮತ್ತು ಪ್ರಕಟಿತವಾಗುವವನಲ್ಲ. ಆತನು ಯಾರಿಗೆ ದರ್ಶನ ಭಾಗ್ಯವನ್ನು ಕಲ್ಪಿಸುತ್ತಾನೋ ಅಂಥವರಿಗೆ ಮಾತ್ರ ಆತನನ್ನು ಕಾಣಲು ಸಾಧ್ಯವಾಗುತ್ತೆ. ಇದನ್ನು ವೈದಿಕ ಸಾಹಿತ್ಯವು ಕೂಡ ದೃಢಪಡಿಸುತ್ತದೆ. ಶರಣಾಗತವಾದ ಆತ್ಮವು ಮಾತ್ರ ವಾಸ್ತವವಾಗಿ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಬಲ್ಲದು. ನಿರಂತರವಾದ ಕೃಷ್ಣ ಪ್ರಜ್ಞೆಯಿಂದ ಮತ್ತು ಕೃಷ್ಣನಿಗೆ ಭಕ್ತಿ ಸೇವೆಯನ್ನು ಸಲ್ಲಿಸುವುದರಿಂದ ಆಧ್ಯಾತ್ಮಿಕವಾದಿಯು ತನ್ನ ಕಣ್ಣುಗಳು ತೆರೆಯುವಂತೆ ಮಾಡಬಲ್ಲ ಮತ್ತು ಅಂತಹ ದೃಷ್ಟಿಯಿಂದ ಮಾತ್ರ ಕೃಷ್ಣನನ್ನು ಕಾಣಲು ಸಾಧ್ಯವಾಗುತ್ತೆ. ದೇವತೆಗಳಿಗೂ ಸಹ ಇಂತಹ ದರ್ಶನವು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ದೇವತೆಗಳಿಗೂ ಸಹ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ ಮತ್ತು ಮೇಲ್ಮಟ್ಟದ ದೇವತೆಗಳು ಯಾವಾಗಲೂ ಎರಡು ಕೈಗಳಿರುವ ಕೃಷ್ಣನ ರೂಪವನ್ನು ನೋಡುವ ಆಸೆಯಲ್ಲಿ ಇರುತ್ತಾರೆ. ಇದರಿಂದ ನಮಗೆ ತಿಳಿಯುವುದೇನೆಂದರೆ ಶ್ರೀಕೃಷ್ಣನ ವಿಶ್ವರೂಪವನ್ನು ಕಾಣುವುದು ಬಹು ಕಷ್ಟಕರ, ಅದು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಅದೇ ರೀತಿ ಶ್ಯಾಮಸುಂದರನಾಗಿ ಆತನ ವೈಯಕ್ತಿಕ ರೂಪವನ್ನು ಅರ್ಥ ಮಾಡಿಕೊಳ್ಳುವುದು ಇನ್ನೂ ಕಷ್ಟ. ಸ್ನೇಹಿತರೆ, ಇದೇ ತರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೋಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.